ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯಬೇಡಿ.
ಬೇಡ ಸರ್, ನೀವು ಹೋಗಿ ನಾನು ಮ್ಯಾನೇಜ್ ಮಾಡ್ತೀನಿ ಎಂದಳು. ಅವಳಿಗೆ ಭಯ, ಇವನ್ ಮೊದಲೇ ಸೈಕೋ, ಅಪ್ಪ ಇವನಿಗೆ ಹೊಡೆದದ್ದು ಗೊತ್ತಾದರೆ ಏನು ಮಾಡ್ತಾನೋ ಎಂದು. ಆದರೆ ಅವಳ ಮಾತು ಒಪ್ಪದ ಹುಡುಗ ಮಂಡೋದರಿ ರಿಲ್ಯಾಕ್ಸ್ ನಡಿ ಎಂದು ಮನೆ ಕಡೆಗೆ ಹೋಗಬೇಕು. ನಿಮಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ? ನೀವು ಒಂದ್ಸಲ ಬಂದು ಅಪ್ಪನ ಜೊತೆ ಮಾಡಿರೋ ರಾಮಾಯಣ ಸಾಕು, ಇನ್ನು ಈ ಸಮಯದಲ್ಲಿ ಮಹಾಭಾರತ ಸೃಷ್ಟಿಯಾಗೋದು ಬೇಡ ಎಂದಳು. ಆ ಮಾತು ಕೇಳಿ, ಅಂದರೆ ಈ ಹಿಂದೆ ನಾನು ಬಂದಾಗ ಏನೋ ಆಗಿದೆ, ನಿಮ್ಮಪ್ಪ ನನ್ನ ಜೊತೆ ಮಾತಾಡಿದ್ದಾರೆ, ಆಗ ಏನೋ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ನೀನು ನನ್ನ ಅವರನ್ನ ಭೇಟಿ ಆಗದ ಹಾಗೆ ಅಡ್ಡ ಮಾಡ್ತಿದ್ಯಾ ಅಂತಾಯ್ತು ಎಂದು ಸರಿಯಾಗಿ ಊಹಿಸಿ, ಅದೇನು ಅಂತ ಇವತ್ತು ಗೊತ್ತಾಗಬೇಕು ನನಗೆ, ನಡಿಯ ಎಂದು ಸೀದಾ ಮನೆ ಕಡೆಗೆ ಹೊರಟ. ಸರ್ ನಿಲ್ಲಿ ಸರ್ ಎಂದು ಕರೆದು ಅವನನ್ನ ತಡೆಯಲು ಆಗದೆ, ರಾಯ್ರೆ ಇನ್ನು ಏನೇನು ಪರೀಕ್ಷೆ ಮಾಡ್ತಿದ್ದೀರ ನನ್ನ, ಹೀಗೇನು ಕಾದಿದ್ಯೋ ಎಂದ್ಕೊಂಡು ತಾನು ಹಿಂಬಾಲಿಸಿಲ್ಲು. ಒಳಗಡೆ ಬಂದ ವಿರಾಜ್ ಕಣ್ಣಿಗೆ ಹಿರಿಯನೊಬ್ಬ ಉಸಿರಾಡಲು ಒದ್ದಾಡುತ್ತಾ ಕಣ್ಣುಗಳನ್ನ ಮೇಲೆ ಮಾಡಿ ಜೀವ ಬಿಡುವ ಹಾಗೆ ವರ್ತಿಸ್ತಿರುವುದು ಕಾಣುತ್ತದೆ. ಆ ಮನೆಯಲ್ಲಿ ಹಿರಿಯ ಅಂತ ಇನ್ಯಾರೂ ಇರಲು ಸಾಧ್ಯವಿಲ್ಲ, ಅದು ಸಿರಿಯ ತಂದೆ ಎಂದು ನಿಂತಲ್ಲೇ ತಿಳಿಯುತ್ತಾನೆ. ಕಿಟಕಿಯಿಂದ ತೂರಿ ಬರ್ತಿದ್ದ ಗಾಳಿಯಿಂದ ಅವರಿಗೆ ಚಳಿ ಕೂಡ ಶುರುವಾಗುತ್ತಾ ಥಂಡಿಗೆ ಉಸಿರಾಡಲು ಘಾಸಿಯಾಗುತ್ತಿತ್ತು. ತಕ್ಷಣ ಓಡಿ ಬರುವ ವಿರಾಜ್, ಕಿಟಕಿ ಕ್ಲೋಸ್ ಮಾಡಿ ಬೇಗ ಎಂದ. ಲಕ್ಷ್ಮಿಯವರ ಕಡೆ ನೋಡಿ ಅವರು ಕಿಟಕಿ ಮುಚ್ಚಿದ್ರು. ಹಾಗೆ ಅವನನ್ನೇ ಹಿಂಬಾಲಿಸಿ ಬಂದಿದ್ದ ಸಿರಿಗೆ ಅಪ್ಪನ ಸಂಕಟ ಕಂಡು ಮೈ ನಡುಗಿತು, ಹೆದರಿಕೆ ಶುರುವಾಯಿತು. ಮಂಡೋದರಿ ಬೇಗ ಬಿಸಿ ನೀರು ತಗೋವ ಬೇಗ ಎಂದ. ಅವರ ಕೈಕಾಲು ತೀರಾ ತಣ್ಣಗಾಗುತ್ತಿತ್ತು. ರಮಣಕಾಂತ್ ಅವರ ಕಾಲು ಕೈಗೆ ಅಲ್ಲೇ ಇದ್ದ ಮೆಂಥೋಪ್ಲಸ್ ಲೇಪಿಸುತ್ತಾ ಕಾಲು ಕೈ ಉಜ್ಜಲು ಶುರು ಮಾಡಿದ. ತಣ್ಣಗಾಗುತ್ತಿದ್ದ ಕಾಲು ಕೈ ಆತ ಉಜ್ಜುತ್ತಿದ್ದ ಪರಿಗೆ ಬೆಚ್ಚಗಾಗಲು ಆರಂಭಿಸಿತು. ಅಷ್ಟರಲ್ಲಿ ಸಿರಿ ಬಿಸಿ ನೀರು ತಂದ್ಲು. ಆ ಸಮಯಕ್ಕೆ ರಮಣಕಾಂತ್ ಅವರ ಮೈ ಕೊಂಚ ಸಡಿಲವಾಗಿ ಬೆಚ್ಚಗಾಗಿತ್ತು. ಬೆಚ್ಚಗಿದ್ದ ನೀರನ್ನು ಅವರಿಗೆ ಕುಡಿಯಲು ನೀಡುತ್ತಾ, ಅಂಕಲ್ ಸ್ವಲ್ಪ ಬಿಸಿ ನೀರು ಕುಡೀರಿ, ಉಸಿರಾಡಲು ಈಸಿ ಆಗತ್ತೆ ಎಂದು ತಾನೇ ತನ್ನ ತೋಳು ನೀಡುತ್ತಾ ಅವರನ್ನು ಮೇಲೇಳಿಸಿ ಕುಡಿಸಿದ. ವಯಸ್ಸಾಗಿದ್ದ ರಮಣಕಾಂತ್ ಅವರಿಗೆ ಆತನ ಮುಖ ಅಷ್ಟು ಬೇಗ ನೆನಪಿಗೆ ಬರಲಿಲ್ಲ. ಅದಲ್ಲದೆ ಆ ಸಮಯದಲ್ಲಿ ಅದೆಲ್ಲ ನೆನೆಯಲು ಆಗಲಿಲ್ಲ. ಸಿರಿಗೆ ಕೆಲವೊಂದು ಸಮಯದಲ್ಲಿ ಕೈಕಾಲು ಚಲಿಸೋದೇ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಆಕೆಯೊಬ್ಳೇ ಇದ್ದಿದ್ರೆ ಖಂಡಿತ ಹಾಗೆ ನಿಂತಿರುತ್ತಿದ್ಲೋ ಏನೋ. ಆದರೆ ಅಲ್ಲಿ ವಿರಾಜಿದ್ದ ಕಾರಣ ಅವನು ಹೇಳಿದ ಹಾಗೆ ಮಾಡ್ತಿದ್ಲು. ಮಂಡೋದರಿ ಬಿಸಿ ಬಟ್ಟೆ ತಾಕ್ಸು ಅವ್ರ ಪಾದ ಕೈಗಳಿಗೆ ಎಂದ. ಸರಿ ಎನ್ನುತ್ತಾ ಹಾಗೆ ಮಾಡಲು ಆರಂಭಿಸಿದಳು. ಆದರೆ ಕಣ್ಣಲ್ಲಿ ನೀರಂತೂ ತುಂಬಿ ಹರಿತಿತ್ತು. ಬಿಸಿ ನೀರು ಕುಡಿದವರ ಉಸಿರು ಸ್ವಲ್ಪ ಸುಧಾರಿಸಿಕೊಂಡಿತ್ತು. ತಕ್ಷಣ ಬಿಸಿ ನೀರಿಗೆ ಮೆಂಥೋಪ್ಲಸ್ ಹಾಕಿ ಸ್ಟೀಮ್ ತೆಗೆದುಕೊಳ್ಳಲು ಹೇಳಿದ.
ರಮಣಕಾಂತ್ ಹಾಗೆ ಮಾಡಿದ್ರು. ಕೆಲ ಕ್ಷಣಗಳ ನಂತರ ಪೂರ್ತಿ ಸುಧಾರಿಸಿಕೊಂಡ್ರು. ಅಲ್ಲೇ ಇದ್ದ ಲಕ್ಷ್ಮಿಯವರಿಗೆ ವಿರಾಜ್ ಸಮಯೋಚಿತ ಸಹಾಯ ತುಂಬ ಹಿಡಿಸಿತು. ಈ ಸಮಯದಲ್ಲಿ ಆಸ್ಪತ್ರೆ ಬದಲು ಆತನೇ ನೀಡಿದ ಕೆಲ ಚಿಕಿತ್ಸೆ ಕಂಡು ಮೆಚ್ಚಿದರು. ಅವರ ಕಣ್ಣಿಗೆ ಆ ಕ್ಷಣ ವಿರಾಜ್ ಆ ಮನೆಯ ಅಳಿಯನ ಹಾಗೆ ಭಾಸವಾಗಿತ್ತು. ಆ ಮನೆಯ ಜವಾಬ್ದಾರಿ ತೆಗೆದುಕೊಳ್ಳಬಹುದಾದ ಒಬ್ಬ ಜವಾಬ್ದಾರಿಯುತ ಅಳಿಯ ಮಾಡಬೇಕಿದ್ದ ಮುತುವರ್ಜಿಯ ಕೆಲಸ ವಿರಾಜ್ ಮಾಡಿದ್ದ. ಸಿರಿ ಅಪ್ಪನ ಪಾದದ ಬಳಿ ಅವರು ಮಾತಾಡೋದಕ್ಕೆ ಕಾದು ಕೂತಿದ್ಲು. ವಿರಾಜ್ ಅವಳ ಪಕ್ಕ ನಿಂತು ರಮಣಕಾಂತ್ ಅವರನ್ನೇ ನೋಡ್ತಾ ಇದ್ದ. ಸ್ಟೀಮ್ ತೆಗೆದುಕೊಂಡು ಸಾಕೆನಿಸಿ ದೀರ್ಘ ಉಸಿರು ಹೊರಗಾಕಿದವರು ಮಗಳ ಕಡೆ ನೋಡಿ ತೆಳ್ಳಗಿನ ನಗು ನೀಡಿದ್ರು. ಈಗ ಅವಳಿಗೆ ಸಮಾಧಾನವಾಯಿತು. ತಕ್ಷಣ ಅಪ್ಪ ಎಂದು ಎದ್ದು ಬಂದು ಅವರ ಪಕ್ಕ ಕೂತು ದುಪ್ಪಟದಲ್ಲೇ ಮೊಗ ಒರೆಸೋದಕ್ಕೆ ಶುರು ಮಾಡಿದ್ಲು. ಮಗಳ ತಲೆ ನೇವರಿಸುತ್ತಾ, ಏನಾಗಿಲ್ಲ ಮಗಳೇ, ಯಾಕೆ ಅಳ್ತಿದ್ಯಾ? ಯಾವಾಗಲೂ ಬರೋ ಹಾಗೆ ಉಸಿರಾಟದ ಸಮಸ್ಯೆ ಆಗಿತ್ತು ಅಷ್ಟೆ. ದಿನ ಸಾಯೋರಿಗೆ ಯಾಕೆ ಅಳ್ತ್ಯಾ? ನಿನ್ನ ನಿನ್ನವ್ರ ಮನೆಗೆ ಕಳಿಸೋವರೆಗೂ ಈ ಜೀವಕ್ಕೆ ಏನೂ ಆಗೋದಿಲ್ವೇ ಹುಚ್ಚಿ ಎಂದವರ ಮಾತಿಗೆ ಇನ್ನಷ್ಟು ಅಳುತ್ತಾ, ಹಾಗೆಲ್ಲ ಹೇಳ್ಬೇಡಿ ಅಪ್ಪ, ನಿಮ್ಗೇನೂ ಆಗಲ್ಲ, ನೀವು ಆರೋಗ್ಯವಾಗಿರ್ತೀರ, ನನ್ನ ಆರೋಗ್ಯ ಕೂಡ ನಿಮಗೆ ಕೊಡಿ ಅಂತ ರಾಯರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು ಎಂದು ಅಳುತ್ತಾ ನುಡಿದಳು ಸಿರಿ. ಬಿಡ್ತು ಅನ್ನೋ, ಇನ್ನೂ ಬಾಳಿ ಬದುಕಬೇಕಾಗಿರೋ ಹುಡುಗಿ ನೀನು ಎಂದವರು ಅಲ್ಲೇ ನಿಂತಿದ್ದ ವಿರಾಜ್ ಕಡೆ ನೋಡಿ ಒಂದು ಕ್ಷಣ ಉಸಿರೆಳೆದಾಗ ಇವತ್ತಿಗೆ ಮಣ್ಣಿನ ಋಣ ಮುಗೀತು ಅನಿಸ್ತಿತ್ತು. ನೀನು ಇವತ್ತಿಲ್ಲ ಅಂದಿದ್ರೆ ನನ್ನ ಉಸಿರು ನಿಂತೋಗ್ತಿತ್ತಪ್ಪ ಎಂದವರಿಗೆ ಇನ್ನೂ ಗೊತ್ತಾಗಿಲ್ಲ ಅವನು ಆ ದಿನ ಕುಡ್ದು ಬಂದಿದ್ದ ಹುಡುಗನೇ ಎಂದು. It's okay, ನೀವು ಟ್ರೀಟ್ಮೆಂಟ್ ತಗೋತಿಲ್ವಾ ಎಂದ ವಿರಾಜ್ ಮಾತಿಗೆ, ಇದಕ್ಕೆಲ್ಲ ಟ್ರೀಟ್ಮೆಂಟ್ ತಗೊಳ್ಳೋಷ್ಟು ಕುಬೇರ್ ಅಲ್ಲಪ್ಪ ನಾವು, ಪಾಪ ಅವಳ ಕೈಯಲ್ಲಾದಷ್ಟು ನೋಡ್ಕೋತಾ ಇದ್ದಾಳೆ. ಅವಳ ಜಾಗದಲ್ಲಿ ಯಾವ ಗಂಡು ಮಗ ಇದ್ದಿದ್ರು ಈ ಕುಂಟ ಕಾಯಿಲೆ ಮನುಷ್ಯನ ಈ ಮಟ್ಟಕ್ಕೆ ನೋಡ್ಕೊಳ್ತಾ ಇರಲಿಲ್ಲ ಅನ್ಸುತ್ತೆ ಎಂದವರ ಕಣ್ಣು ತುಂಬಿ ಬಂತು. ಅಪ್ಪ ನೀವು ಸುಮ್ಮನಿರಿ ಎಂದವಳು ವಿರಾಜ್ ಸರ್, ಅಪ್ಪ ನನ್ನ ಇನ್ನೇನು ಕೇಳಬೇಡಿ, ಅವರು ರೆಸ್ಟ್ ಮಾಡಲಿ ಎಂದು ಮಾತನ್ನು ಅಲ್ಲಿಗೆ ಬಿಟ್ಟಳು. ಪುಣ್ಯ ಮಾಡಿದ್ದೀರ ಅಣ್ಣ, ಅದಕ್ಕೆ ಬಂಗಾರದಂಥ ಮಗಳು ಸಿಕ್ಕಿದಾಳೆ, ನಿಮ್ಮನ್ನ ಜೋಪಾನ ಮಾಡ್ತಾಳೆ, ಜಾಸ್ತಿ ಯೋಚನೆ ಮಾಡಬೇಡಿ, ಬಂಗಾರದಂಥ ಅಳಿಯನೂ ಸಿಕ್ಕಿದಾನಲ್ವಾ. ಲಕ್ಷ್ಮಿ ಹೊಗಳಿ ಹೇಳುವಾಗ ಸಿರಿ ವಿರಾಜ್ ಕಡೆಗೆ ನೋಡ್ತಾಳೆ. ಯಾಕೋ ಅವಳ ಮನಸ್ಸು ಆ ಅಳಿಯ ವಿರಾಜ್ ಎಂದು ಕೂಗಿ ಹೇಳಿತ್ತು. ಸದ್ಯ ಆ ಕಳ್ಳರಿಂದ ಇನ್ನೇನೂ ಆಗಿಲ್ಲ ಪುಣ್ಯ ಎಂದು ಲಕ್ಷ್ಮಿ ಮಾತು ನಿಲ್ಲಿಸಿದಾಗ, ಅಪ್ಪ ಏನದು ಅಟ್ಯಾಕ್ ಅಂತ ಏನೋ ಆಂಟಿ ಹೇಳಿದ್ರಂತೆ ಎಂದು ಕೇಳಿದ್ಲು ಸಿರಿ. ಹೌದು ಮಗಳೇ, ಮನೆ ಮಾರಿದ ಹಣ ತಗೊಂಡು ಬಸ್ ಇಳಿದು ಆಟೋಗಾಗಿ ಬರೋವಾಗ ಯಾರೋ ಹಣದ ಬ್ಯಾಗ್ ಕಿತ್ಕೊಂಡು ನನ್ನ ದೂರ ತಳ್ಳಿ ಓಡೋದ್ರು, ಹಣ ಕಳುವಾಯ್ತು. ಈ ಕುಂಟ ಮೇಲೇಳೋಕ್ ಆಗದೆ ಅವರು ಓಡಿ ಹೋಗಿದ್ ನೋಡ್ದೆ ಅಷ್ಟೆ ಎಂದು ಕಣ್ಣೀರಾಕುತ್ತಾ ಹೇಳಿದ್ರು. ಮಗಳ ಮದುವೆಗೆ ದಾರಿ ಹುಡುಕಿದ್ದವರಿಗೆ ಇದೊಂದು ಆಘಾತವೇ ಸರಿ. ಅಪ್ಪ ಹಣ ಹೋದ್ರೆ ಹೋಗ್ಲಿ, ನಿಮ್ಗೇನೂ ಆಗಿಲ್ಲ ಅಲ್ವಾ, ಅಷ್ಟು ಸಾಕು.
ಎಂದು ಅಪ್ಪನ ಮೈಕೈ ನೋಡ್ತಾಳೆ ಸಿರಿ. ನಂಗೇನೂ ಆಗಿಲ್ಲ ಕಣಮ್ಮ ಎಂದವರ ಉತ್ತರ ಕೇಳಿ ಖುಷಿಯಾಯಿತು ಅವಳಿಗೆ. ಅಷ್ಟು ಸಾಕು ಬಿಡಿ ಅಪ್ಪ, ಸದ್ಯ ರಾಯರ ದೆಸೆ ನೀವು ಆರಾಮಾಗಿ ಸುರಕ್ಷಿತವಾಗಿದ್ದೀರಾ ಎಂದು ರಾಯರ ಫೋಟೋ ನೋಡಿ ಕೈ ಮುಗಿದ. ಅದೇ ಒಂಬತ್ತು ಲಕ್ಷ ಕಣೆ ಎಂದು ಅಪ್ಪ ಮುಂದೇನೋ ಹೇಳೋ ಮುಂಚೆಯೇ, ಹಣ ಹೋದ್ರೆ ಸಂಪಾದನೆ ಮಾಡ್ಬೋದಪ್ಪ, ವ್ಯಕ್ತಿಗೇನಾದ್ರೂ ಆದ್ರೆ ಜೀವಕ್ಕಿಂತ ಹಣ ಮುಖ್ಯ ಅಲ್ಲ ಅಲ್ವಾ ಅಪ್ಪ ಎಂದು ಪ್ರಶ್ನಿಸಿದ್ಲು. ಅವಳ ಮಾತು ಕೇಳಿದ ವಿರಾಜ್ಗೆ ಅವಳ ಗುಣದ ಮುಂದೆ ಹಣ ಏನೇನೂ ಇಲ್ಲ ಅನ್ನಿಸ್ಬಿಡ್ತು. ಆದರೆ ಮನೆ ಮಾರಿ ತಂದಿದ್ದ ಹಣ ಎಂದಿದ್ದು ಕೇಳಿದವನಿಗೆ ಆ ಹಣ ಕದ್ದವರನ್ನು ಸುಮ್ಮನೆ ಬಿಡೋ ಮನ್ಸಿರ್ಲಿಲ್ಲ. ಅದಕ್ಕೆ, ಆದರೆ ಒಂಬತ್ತು ಲಕ್ಷನ ನೀವ್ಯಾಕೆ ಕ್ಯಾಶ್ ತಂದ್ರಿ, ಇದು ಟ್ವೆಂಟಿ ಟ್ವೆಂಟಿ ತ್ರೀ, ಆನ್ಲೈನ್ ಅಥವಾ ಚೆಕ್ ತರ್ಬೋದಿತ್ತು ಎಂದು ಅನುಮಾನದಿಂದ ಕೇಳ್ತಾನೆ ವಿರಾಜ್. ಹೌದು, ಆದರೆ ನಮ್ಮದು ಒಂದು ಹಳ್ಳಿ, ಆ ಕಡೆ ಊರ ಯಜಮಾನರು ಹೇಳಿದ ಹಾಗೆ ಈಗಲೂ ನಾವೆಲ್ಲ ಕೇಳ್ತಾ ಬದುಕ್ತೀವಿ. ಅವ್ರು ಒಂಬತ್ತು ಲಕ್ಷ ಕ್ಯಾಶ್ ಇದೆ, ಚೆಕ್ ಇಲ್ಲ. ಹೇಗಿದ್ರೂ ನೀವು ಮದುವೆ ಕೆಲಸದಲ್ಲಿದ್ದೀರಾ, ಹಣ ತರೋಕೆ ಎಷ್ಟು ಬಾರಿ ಎ ಟಿ ಎಮ್ಗೆ ಹೋಗ್ತೀರಾ, ಬ್ಯಾಂಕ್ಗೆ ಹೋಗ್ತೀರಾ ಪ್ರತಿ ಸಲ, ಕ್ಯಾಶ್ ಇದ್ದರೆ ಒಳ್ಳೇದೇ ಅಲ್ವಾ ಅಂದರು. ಈ ಮಂಕು ತಲೆಗೆ ಸರಿ ಅನ್ನಿಸ್ತು. ಈ ಆನ್ಲೈನ್ ಎಲ್ಲ ನನಗೆ ಗೊತ್ತಾಗಲ್ಲಪ್ಪ, ಆದರೆ ಈಗನ್ಸುತ್ತೆ ಆನ್ಲೈನ್ ಎಷ್ಟು ಸುರಕ್ಷಿತ ಅಂತ ಎಂದವರಿಗೆ ಏನು ಹೇಳಬೇಕು ವಿರಾಜ್ಗೂ ಗೊತ್ತಾಗಲಿಲ್ಲ. ಹೋಗಲಿ ಬಿಡಿ ಅಪ್ಪ, ನೀವು ರೆಸ್ಟ್ ಮಾಡಿ, ನಾನು ಅಡುಗೆ ರೆಡಿ ಮಾಡ್ತೀನಿ ಎಂದು ಸಿರಿ ಆ ವಿಚಾರವನ್ನು ಅಲ್ಲಿಗೆ ಮುಗಿಸೋದು ನೋಡಿದ ವಿರಾಜ್ಗೆ ವಿಚಿತ್ರ ಅನ್ನಿಸ್ತು. ಐಸರ ರಮಣಕಾಂತ್ ಹೋಗಿರೋದು ಒಂಬತ್ತು ರೂಪಾಯಿ ಅಲ್ಲ, ಒಂಬತ್ತು ಲಕ್ಷ. ಏನು ಬಾತ್ ಖತಮ್ ಅನ್ನೋ ಥರ ಮೀಟಿಂಗ್ ಎಂಡ್ ಮಾಡಿ ಹೋಗ್ತಿದ್ದೀರಾ ಎಂದವರು ರಮಣಕಾಂತ್ ಮುಂದೆ ಬಂದು, ಅಂಕಲ್ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ನಡಿ ಎಂದ. ಅವನ ಮಾತಿಗೆ ಹೆದರುವ ಸಿರಿ, ಸರ್ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಏನೂ ಬೇಡ, ನಮ್ಮಂಥ ಮಿಡಿಲ್ ಕ್ಲಾಸ್ ಜನರಿಗೆ ಸ್ಟೇಷನ್ನು ಕೋರ್ಟು ಅಂತ ಸುತ್ತುವಷ್ಟು ಹಣವಿಲ್ಲ. ಅಪ್ಪ ಆರಾಮಾಗಿದ್ದಾರೆ, ಸುರಕ್ಷಿತವಾಗಿದ್ದಾರೆ, ಸಾಕು ಬಿಡಿ. ಅದರಲ್ಲೂ ಅವರಿಗೆ ಈಗ ಹುಷಾರಿಲ್ಲ, ಹೊರಗಡೆ ಥಂಡಿ ಮಳೆ ಬರೋ ಹಾಗಿದೆ, ನೀವು ಬೇಗ ಮನೆಗೆ ಹೋಗಿ ಎಂದಳು. ಆಗಲ್ಲ ಮಂಡೋದರಿ ಎಂದು ಆತ ಮತ್ತೇನೋ ಹೇಳೋ ಮುಂಚೆಯೇ, ಸರ್ ಪ್ಲೀಸ್ ನಡೀರಿ ಎಂದು ಅವನಿಗೆ ಹೊರಗಡೆ ಬರಲು ಸನ್ನೆ ಮಾಡಿದ್ಲು. ಹೆಚ್ಚೇನೂ ಅವರ ಮುಂದೆ ಮಾತಾಡದೆ ಸುಮ್ಮನಾದ ವಿರಾಜ್ ಅವಳನ್ನೇ ಹಿಂಬಾಲಿಸಿ ಈಚೆ ಬಂದವನ ಮುಂದೆ ಕೈ ಮುಗಿದು, ಪ್ಲೀಸ್ ಸರ್, ನಮ್ಮಂಥವ್ರಿಗೆ ಹೋರಾಟ ಮಾಡೋಕ್ಕೆಲ್ಲ ಆಗೋದಿಲ್ಲ, ಹಣ ಹೋಗಿದೆ, ಹೋದರೆ ಹೋಗಲಿ, ಪ್ರಾಣ ಹೋದರೆ ಈಗಲೇ ಅಮ್ಮನನ್ನು ಕಳ್ಕೊಂಡು ದಿನ ಅಳ್ತಾ ಇದ್ದೀನಿ, ಇರೋ ಅಪ್ಪನನ್ನು ಕಳ್ಕೊಳ್ಳೋದಕ್ಕೆ ತಯಾರಿಲ್ಲ ಸರ್ ಎಂದಳು. ಲೇ, ನೀನು ಯಾವನೇ ಹೋರಾಟ ಮಾಡಿ ರಾಣಿ ಚೆನ್ನಮ್ಮ ಒನಕೆ ಓಬವ್ವ ಆಗು ಅಂದಿದ್ದು ಎಂದು ರೇಗಿದ. ನಂತರ ಅವಳ ಮುದ್ದು ಮುಖ ನೋಡಿ, ಬಂಗಾರಿ, ನಾನು ನಿಂಗೆ ಕಂಪ್ಲೇಂಟ್ ಕೊಡು ಅಂತಿರೋದು ಅವ್ರಿಗೆ ಕೆಟ್ಟದಾಗ್ಲಿ ಅಂತ ಅಲ್ಲ, ಮನೆ ಮಾರಿರೋ ದುಡ್ಡು ಅಂತಿದ್ದೀರ, ಕಷ್ಟಪಡದೆ ಮನೆ ಕಟ್ಟಿಸಿರ್ತೀರಾ, ಅದು ಶ್ರಮದ ಹಣ ತಾನೆ, ಯೋಚನೆ ಮಾಡು, ನ್ಯಾಯವಾಗಿ ನಿಮಗೆ ಸೇರಬೇಕು ಅಲ್ವಾ ಎಂದವನ ಮಾತು ಸರಿ ಅನ್ಸಿದ್ರೂ ಸುಮ್ಮನಿದ್ದಳು. ನಂತರ ಅವಳ ತೋಳು ಬೆಳೆಸಿ, ಮಂಡೋದರಿ, ನೀನು ಪೊಲೀಸ್ ಕಂಪ್ಲೇಂಟ್ ಕೊಡೋದು ನನ್ನ ಪ್ರಕಾರ ಸರಿಯಾಗಿದೆ, ನೀನು ಒಬ್ಬಳೇ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕಿಲ್ಲ, ನಾನಿದ್ದೀನಿ, I am with you, ನಾನಿರುವಾಗ ಭಯ ಯಾಕೆ, ಖರ್ಚು ವೆಚ್ಚದ ಬಗ್ಗೆ ಚಿಂತೆ ಯಾಕೆ ಎಂದು ಕೇಳ್ತಿದ್ದವನ ನೋಡ್ತಾ ಹಾಗೆ ನಿಂತಿದ್ಲು. ಏನೂ ಪ್ರತಿಕ್ರಿಯೆ ಕೊಡದೆ ನಿಂತವಳ ನೋಡಿ ರೇಗು ಹತ್ತಿತವನಿಗೆ. ಏನೇ ಬಿಟ್ಟಿ ಭಾಷಣ ಮಾಡ್ತಿದ್ದೀನ ನಾನು, ಏನಾದರೂ ಮಾತಾಡು, ಮಾತಾಡದೆ ಸುಮ್ಮನಿದ್ರೆ ಯಾರೂ ನಿಂಗಿಲ್ಲ ಕಿರೀಟ ಇಡಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ನಡಿ ಎಂದು ಗದರಿದ. ಆದರೂ ಆಕೆ ಸುಮ್ಮನಿದ್ದಾಗ, ಆಯ್ತು ಈಗಲೇ ಕಂಪ್ಲೇಂಟ್ ಕೊಡೋದು ಬೇಡ, ಅಂಕಲ್ ಹುಷಾರಾಗ್ಲಿ, ನಾವು ನಾಳೆ ಕಂಪ್ಲೇಂಟ್ ಕೊಡೋಣ, ಯೋಚನೆ ಮಾಡಿ ಕಾಲ್ ಮಾಡು, ಓಕೆನಾ ಎಂದ. ಆಕೆ ಇನ್ನೂ ಅವನ ಈ ನಯಾ ನಾಜೂಕಿನ ಮಾತು ಕೇಳ್ತಾ ಮೈ ಮರ್ತಿದ್ದಾಳೆ. ನನ್ನನ್ನು ಯಾಕೆ ಒಳ್ಳೆಯವನಾಗಿರೋಕೆ ಬಿಡಲ್ಲ ನೀನು ಎಂದ್ಕೊಂಡವನು, ಮರ್ತೇ ಹೋಗಿತ್ತು ನಿಮ್ಮ ಡ್ಯಾಡಿ ಮತ್ತೆ ನನಗೂ ಆ ದಿನ ಏನಾಯ್ತು ಅಂತ ಕೇಳ್ಕೊಂಡು ಬರ್ತೀನಿ ಇರು ಎಂದು ಬೇಕೆಂದೇ ಅವಳನ್ನ ಎಚ್ಚರಿಸಲು ಹೇಳಿ ಮನೆಯ ಕಡೆ ಹೋಗಬೇಕು ಬೇಡ ಸರ್ ಎಂದು ಅವನನ್ನ ತಡೆಯುವ ಸಲುವಲ್ಲಿ ಅವನ ಕಾಲರ್ ಹಿಡಿದ್ಬಿಟ್ಟಿದ್ಲು ಮಂಡೋದರಿ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.